ಸೀಮಿತ ಇಲ್ಲ ಯಾವತ್ತೂ ಸೀಮಿತ ಇಲ್ಲ ಇವತ್ತೆಲ್ಲ ಒಂದಿನ ಅವ್ರಿಗೆ ಟಿಕೆಟ್ ಕೊಡಲ್ಲ ನಮ್ಮ ಕುಟುಂಬದವ್ರಿಗೆ ಯಾರಿಗೂ ಟಿಕೆಟ್ ಕೊಡುವುದಿಲ್ಲ ಅಂತ ಒಂದಿನ ಹಿಂದೆ ಬಿಜೆಪಿ ಅವ್ರಿಗೆ ಏನೆಲ್ಲ ಬೇಕು ಎಲ್ಲ ಬೈದಿದ್ದೆಲ್ಲ ರೆಕಾರ್ಡ್ ಕೊಡಿದ್ದೆ ಬಿಜೆಪಿ ಯಾಕೆ ಅವ್ರಿಗೆಲ್ಲ ಈ ಒಂದಿನ ನನ್ನ ಫೋರ್ಟಿ ಅಂತ ಹೇಳಿ ಯಾರಾದ್ರಾಗ ಹೇಳ್ತಿದ್ರು ಅವ್ರೇನು ಅತರ್ಷ ಇರ್ಬೇಕಾದ್ರೆ ನಾವು ಅವರ ಕೋಪದ ಟೈಮ್ ಅಲ್ಲಿ ನಾನು ಯಾಕಂದ್ರೆ ಪತ್ರ ಕೊಡಕೋ ಶಾಂತ ರೀತಿಯಿಂದ ಚರ್ಚೆ ಮಾಡೋ ಅಂತ ಹೇಳಿದಾರೆ ಶಾಂತಿ ಆಮೇಲೆ ಚರ್ಚೆ ಸರ್ ಹೋಟೆಲ್ ನಲ್ಲಿ ಆರ್ ಜನ ಇಟ್ಕೊಂಡಿದೀರ ನಾನು ಸತ್ಯ ಸತ್ಯಾಸತ್ಯತೆ ತೋರಿಸ್ತೀನಿ ಅಂತ ಹೇಳ್ತಾರ ಅವ್ರು ಎಲ್ಲ ತೋರಿಸ್ಬೇಕು ಆರ್ ಜನನು ಅರವತ್ ಜನನು ಆರ್ನೂರು ಜನನು ನನಗೆ ಎಲೆಕ್ಷನ್ ಟೈಮು ನಮ್ಗೇನ್ ಬೇರೆ ಕೆಲಸ ಇಲ್ವಾ ನಮ್ಗೆ ಯಾರ್ ಇಟ್ಕೋಬೇಕು ಯಾರ್ ಬಿಡ್ಬೇಕು ಎದಕ್ಕೆ ಏನು ಅವಶ್ಯಕತೆ ಇಲ್ಲ ನಮ್ಗೆ ಸಂಬಂಧ ಇಲ್ಲ ಕುಮಾರಸ್ವಾಮಿಗೆ ದೇವರಾಜೇಗೌಡ ಭೇಟಿ ಮಾಡಿದ್ನೋ ಕೊಟ್ನು ಯಾರು ಇದು ಮಾಡಿದ್ನೋ ಏನು ಬಿಟ್ನು ಅದು ಬೇರೆ ವಿಚಾರ ನಡೆದ ಸಂಗತಿ ಇವತ್ತು ಪೇಪರಲ್ಲಿ ನಾನು ಓದಿದ್ದೀನಿ ನಾನೀಗ ಬಳ್ಳಾರಿ ಈ ಕಡೆಯಲ್ಲೋ ಹೋಗಿದ್ದೆ ಎಲ್ಲ ಹಚ್ಕೊಂಡು ಭಾಗ ಅದೇನೋ ಸ್ಟೇಟ್ಮೆಂಟು ಎಲ್ಲ ಚೇಂಜ್ ಆಗಿದೆ ಬೇರೆ ಎಫ್ ಐ ಆರ್ ಹಾಕಿದ್ದಾರೆ ಅಂತ ಕೂಡ ನಾನು ಓದಿದ್ದೀನಿ ಅಷ್ಟು ಮಾತ್ರ ನನಗೆ ಗೊತ್ತು ತಿನ್ವಿ ಮಾಹಿತಿ ನಾವು ಪೊಲೀಸರ ಹತ್ರ ನಾವೇ ಮಾತಾಡಕ್ಕೆ ಹೋಗೋಣ ಪೇಪರಲ್ಲಿ ಮಾಧ್ಯಮದು ನೀವೇನು ತೋರಿಸ್ತೀವಿ ಅದನ್ನು ನಾವು ನೋಡ್ಕೊಳ್ಳೋದು ಸುಮ್ಮನೆ ನಾವು ಅವರು ಹೇಳಿದ್ದಾರೆ ಫುಲ್ ಕೋಪ್ರೇಷನ್ ಕೊಡ್ತೀವಿ ಅಂತ ಪ್ರೈಮ್ ಮಿನಿಸ್ಟ್ರ ಪರವಾಗಿ ಹೋಮ್ ಮಿನಿಸ್ಟರ್ ಹೇಳಿದ್ದಾರೆ ನನಗೆ ಉತ್ತರ ಬೇಕಾಗಿದ್ದು ನಮ್ಮ ಲೋಕಲ್ ಬಿ ಜೆ ಪಿ ಲೀಡರ್ಗಳು ಎಲ್ಲ ಬಾಯ್ ಹಾಕೊಂಡವರಲ್ಲ ಯಾಕೆ ಬಾಯ್ ಬೀಗ ಹಾಕೊಂಡಿದ್ದೀರಿ ಪಾಪ ಕುಮಾರಸ್ವಾಮಿ ಒಬ್ಬರು ಕೈಲಿ ಯಾಕೆ ಮಾತಾಡ್ತಾ ಇದ್ದೀವಿ ನಿಮ್ಮ ಪಾರ್ಟ್ನರ್ಸ್ ತಾನೆ ನಿಮ್ಮ ಪಾರ್ಟ್ನರ್ಸ್ ನೀವೇ ಮಾಡಿ ಅಂತ ನಾನು ಅವ್ರು ಕೇಳ್ತಾ ಇದ್ದೀನಿ ಸಿ ಟಿ ರವಿಗೆ ಸುರೇಶ್ ಸುನೀಲ್ಗೆ

ಖಾಲಿ ಮಾತಾಡ್ಕೋಬೇಡಿ ರಾಹುಲ್ ಗಾಂಧಿ ಬಗ್ಗೆ ಮಾತಾಡ್ತಾರೆ ಸರ್ ರಾಹುಲ್ ಗಾಂಧಿನ ಅವರು ನೋಟಿಸ್ ಕೊಟ್ಟು ಅಮಾನತ್ ಮಾಡ್ತಾರ ಅಂತ ಗಂಡಸ್ಥಾನ ಗಂಡಸ್ಥಾನ ಇದ್ರೆ ಅಂತ ಅವರೇ ಕಳಿಸೋರು ಯಾರು ನಾವು ಕಳಿಸೋಲ್ಲ ಯಾರು ಕಣಿಸಿಲ್ಲ ನಮ್ಗೆ ಯಾರಿಗೂ ತಾಕತ್ತಿಲ್ಲ ಅವ್ರಿಗೆ ಅವ್ರ ತಾಕತ್ತಿಲ್ಲ ನಮ್ಗೆ ತಾಕತ್ತ ಅವ್ರಿಗೆ ಅವರು ತಾಕತ್ತಿಲ್ಲ ಶಿವಶಿವ ಗಂಡಸ್ತನ ಬಗ್ಗೆನೂ ಮಾತಾಡ್ತಾರೆ ಗಂಡ ಅವ್ರ ವರ್ಗ ಇಂಡಿಸ್ತಾನ ಅಂತ ತಿರುಗಕ್ಕೆ ಅಂತ ಇದೆ ನಾವು ಅಲ್ಲ ಕಣೆಯಾ ನಾವು ತೆನ್ಸು ಅಲ್ಲ ಹಿಂಗ ಶುರುವಲ್ಲ ನಾವು ಮತ್ತೆ ಶಕ್ತಿ ಮತ್ತೆ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ